ಇದೊಂದು ವಿಡಿಯೋ ನೋಡಿ. ರಾಜ್ಯ ಸರ್ಕಾರ ಎಷ್ಟೆಷ್ಟೋ ಕಾರ್ಯಕ್ರಮಗಳು ಮಾಡ್ತಾ ಇರ್ತಾರೆ. ಹೊಸ ಹೊಸ ಲಾರಿಗಳನ್ನ ತರಿಸಿದೀವಿ, ಮನೆ ಮನೆಗೂ ಕುಡಿಯೋ ನೀರು ಸಪ್ಲೈ ಮಾಡ್ತೀವಿ, ಬೇಸಿಗೆನಲ್ಲಿ ನೀರನ್ನು ಶಾರ್ಟೇಜ್ ಇದೆ, ಅದಕ್ಕೋಸ್ಕರ ಮನೆ ಮನೆಗೆ ನಾವು ನೀರ್ ಸಪ್ಲೈ ಕೊಡ್ತಾ ಇದೀವಿ ಕುಡಿಯೋ ನೀರ್ನ, ಅದಕ್ಕೆ ಹೊಸ ಲಾರಿಗಳನ್ನ ತರಿಸಿದೀವಿ, ಇದ್ರಲ್ಲಿ ಫೆಸಿಲಿಟಿಗಳನ್ನ ಕೊಡ್ತಾ ಇದೀವಿ ಅಂತ ತೋರಿಸ್ತಾರೆ. ಅದಕ್ಕೆ ಎಷ್ಟೆಷ್ಟೋ ಕೋಟಿನ ತೋರಿಸ್ತಾರೆ, ಬಿಲ್ ಮಾಡಿಸ್ತಾರೆ. ಆದ್ರೆ ಇಲ್ಲಿ ಮಾಡ್ತಾ ಇರೋದೇನು, ಹಳೆ ಗಾಡಿಗಳಿಗೆ ಪೇಂಟ್ ಹೊಡೆದು, ಇವನ್ ನಂಬರ್ ಪ್ಲೇಟ್ಗಳ ಮೇಲೂ ಪೇಂಟ್ ಹೊಡೆದು ಆ ಗಾಡಿಗಳನ್ನೇ ಹೊಸದು ಅಂತ ವಿಧಾನಸೌಧದ ಮುಂದೆ ನಿಲ್ಸಿ ಫಂಕ್ಷನ್ ಮಾಡಿ ಕೊನೆಗೆ ಆ ಗಾಡಿಗಳಿಂದಾನೇ ನೀರ್ನ ಕೊಡ್ತಾ ಇದ್ದಾರೆ ಜನಕ್ಕೆ ಕುಡೀರಿ ಅಂತ. ತುಕ್ಕಿಡಿದು ಕೂತಿರೋ ಗಾಡಿಗಳನ್ನ ತಗೊಂಡು ಬಂದು ಪೇಂಟ್ ಹೊಡೆದು ಇದೇ ಹೊಸ ಗಾಡಿ ಅಂತ ಜನರನ್ನ ಯಾಮಾರ್ಸೋ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲಿ ನೋಡಿದ್ರು ಮೋಸ ಮೋಸ ಮೋಸ. ಈ ಮೋಸದ ದುನಿಯದಲ್ಲಿ ಜನ ಪ್ರಶ್ನೆ ಮಾಡದೆ ಇದ್ರೆ ಈ ಮೋಸದಲ್ಲೇ ನಾವು ಮುಳುಗೋಗ್ತೀವಿ. ಆದಷ್ಟು ಪ್ರಶ್ನೆ ಮಾಡೋದನ್ನ ಕಲೀರಿ. ಇಲ್ಲಿ ನೋಡಿ ಒಂದ್ಸಲ ಇವ್ರು ವಿಡಿಯೋ ಪೂರ್ತಿ ತೋರಿಸ್ತಾ ಹೋಗ್ತಾರೆ. ವಿಧಾನಸೌಧದ ಮುಂದೆ ನಿಂತ್ಕೊಂಡು ತೋರಿಸ್ತಾ ಇರೋ ಗಾಡಿಗಳು ಇವರು.
ವಿಡಿಯೋನು ಮಾಡ್ತಾ ಇದ್ದೀನಿ.
ವಿಡಿಯೋ ಮಾಡ್ರಿ. ಎಲ್ಲ ಹಳೆ ಗಾಡಿ ಬಣ್ಣ
ಸಂಚಾರಿ ಕಾವೇರಿ.
ಆದ್ರೆ ಹಿಂಗಿರಲ್ಲ, ಎಲ್ಲ ಹಳೆ ಚಾರ್ಜ್, ಎಲ್ಲ ಹಳೆ ಗಾಡಿ.
ಈ ಟ್ಯಾಂಕರ್
ಅಲ್ವಾ?
ಒಂದು ನಿಮಿಷ ಸರ್, ಒಂದೇ ನಿಮಿಷ ಸರ್, ಹಂಗೆ ಕಾಣಿಸುತ್ತೆ ಸರ್, ತಕೊಂಡಿದ್ದು.
ಇದು ನೀರು ಇಳಿತಾ ಇರೋದು ನೋಡಿದ್ರೆ ಗೊತ್ತಾಗತ್ತಲ್ಲ.
ಇದು ಅಲ್ಲ, ಎಲ್ಲ ನೀರು ಅಲ್ಲ.
ಅಲ್ಲ, ಇದು ಇದು ಹಳೇದು.
ಸರ್, ಹಳೆ ಗಾಡಿ ಹೊಸ ಬಿಲ್ ಅಷ್ಟೇ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಇದು ಬೊಂಬಾಟಾಗಿದೆ ಇದು.
ಹೊಸ ಗಾಡಿಗಳು.
ಫುಲ್ ಹಳೆ ಗಾಡಿ, ಫುಲ್ ಹಳೆ ಗಾಡಿ.
B I S certified pure drinking water ಅಂತ.
ಹಾ, ನಂಬರ್ ತಗೊಳಮ್ಮ ಈ ಗಾಡಿದು.
ತಗೊಂತೀನಿ ಸರ್.
ಗಾಡಿ ನಂಬರ್ ಎಲ್ಲ ಸರ್.
ಗಾಡಿ ನಂಬರ್ ತಗೋ.
ಎಲ್ಲ ನಂಬರ್ ಇಲ್ಲ.
ಅಲ್ಲಿ ಅಲ್ಲಿದೆ, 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 ಅಲ್ಲಿದೆ.
ಇಲ್ಲ, ನಂಬರೇ ಇಲ್ಲ, ನಂಬರ್ ಬಿಡು.
ನಂಬರ್ ಪೇಂಟ್ ಮಾಡಿರೋದು, ನಂಬರ್ ಪೇಂಟ್ ಮಾಡಿರೋದು ಕ್ಲೀನ್ ಆಗಿ ಗೊತ್ತಾಗುತ್ತಲ್ಲ.
ಹಾ, ಇಡಿ.
ಪೇಂಟ್ ಹೊಡೆದು ನಂಬರ್ ಹೊಟ್ಟೋಗಿದೆ. ನಂಬರ್ ಪೇಂಟ್ ಮಾಡಿ ಹೊಟ್ಟೋಗಿದೆ
ನಂಬರೇ ಇಲ್ಲ.
ಆಯ್ತು.
ಅಲ್ವಾ?
ಹಳೆ ಗಾಡಿಗಳನ್ನೇ ಪೇಂಟ್ ಹೊಡೆದು ಹೊಸ ಗಾಡಿ ಅಂತ ಜನಕ್ಕೆ ಯಾಮಾರಿಸೋ ಕೆಲಸ ಮಾಡ್ತಾ ಇದೆ ಗೌರ್ಮೆಂಟ್ಗಳೇ. ಅದನ್ನೇ ತೋರಿಸ್ತಾ ಇರೋದು. ವಿಧಾನಸೌಧದ ಮುಂದೆ ನಿಂತಿರೋ ಗಾಡಿಗಳು ಎಲ್ಲ ತುಕ್ಕಿಡಿದು ಉದ್ರೋಗ್ತಾ ಇದಾವೆ. ಅಂತ ಗಾಡಿಗಳನ್ನ ತಗೋ ಬಂದ್ಬಿಟ್ಟು ಹೊಸ ಗಾಡಿಗಳನ್ನ ಬಿಡ್ತಾ ಇದೀವಿ ಅಂತ ದುಡ್ಡು ಮಾಡ್ಕೊಳ್ತಾ ಇದಾರೆ ಗೌರ್ಮೆಂಟ್ ಅವರು. ಇಲ್ಲಿ ಯಾರಿಗ್ ದುಡ್ಡು ಹೋಗ್ತಾ ಇದೆ? ನಮ್ ದುಡ್ಡು ಯಾರ್ಯಾರಿಗೋ ಬಳಕೆ ಆಗ್ತಾ ಇದೆ ಅನ್ನೋದು ಸಾಕ್ಷಿ ಕಾಣಿಸ್ತಾ ಇದೆ ಅಲ್ಲ ಕಣ್ಣು ಮುಂದೆ. ಜನ ಪ್ರಶ್ನೆ ಮಾಡ್ಲಿಲ್ಲ ಅಂದ್ರೆ, ವೋಟ್ ಹಾಕುವಾಗ ಸ್ವಲ್ಪ ಯೋಚನೆ ಮಾಡ್ಲಿಲ್ಲ ಅಂದ್ರೆ ಫ್ಯೂಚರ್ ಅಲ್ಲಿ ಇದಕ್ಕಿಂತ ದರಿದ್ರ ಪರಿಸ್ಥಿತಿನ ಎದುರಿಸ್ಬೇಕಾಗತ್ತೆ. ಆದಷ್ಟು ಪ್ರಶ್ನೆ ಮಾಡೋದನ್ನ ಕಲೀರಿ ಅಂತಾನೆ ಇವರು ತೋರಿಸ್ತಾ ಇರೋದು. ಅದು ಎಲ್ಲೆಲ್ಲೋ ನಿಂತಿರೋದು ಬೇಡ, ವಿಧಾನಸೌಧದ ಮುಂದೆ ಸಿದ್ದರಾಮಯ್ಯ ಅವರ ಬೋರ್ಡ್ ಹಾಕ್ಬಿಟ್ಟು ಸಂಚಾರಿ ಕಾವೇರಿ ಹೊಸ ಯೋಜನೆ ಅಂತ ಹೇಳ್ಬಿಟ್ಟು ಹೊಸ ಗಾಡಿಗಳು ಅಂತ ಹೇಳಿ ಬಿಲ್ ಮಾಡ್ಕೊಂಡಿರೋರು ಯಾರು, ತಿಂತಾ ಇರೋರು ಯಾರು, ಒದ್ದಾಡೋರು ಯಾರು? ಹಳೆ ಗಾಡಿಗಳಿಗೆ ಪೇಂಟ್ ಹೊಡೆಯೋದು ತಂದಿಟ್ರು. ಪ್ರಶ್ನೆ ಮಾಡಿ ಕೇಳ್ತಾ ಇರಿ, ಇಲ್ಲ ಅಂದ್ರೆ ಇದು ಬದಲಾಗೋದಿಲ್ಲ.